ನಮಸ್ಕಾರ. ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಪ್ರಾರಂಭವಾದ ಮೊಹಮ್ಮಡನ್ ಆಂಗ್ಲೋ ಓರಿಯೆಂಟಲ್ ಕಾಲೇಜ್ ಅನ್ನುವಂಥ ಸಂಸ್ಥೆ ಸಾವಿರದ ಒಂಬೈನೂರ ಇಪ್ಪತ್ತರ ಸುಮಾರಿಗೆ ಅಲಿಗಢ್ ಮುಸ್ಲಿಂ ಯೂನಿವರ್ಸಿಟಿಯಾಗಿ ರೂಪು ಪಡೆಯುತ್ತದೆ. ಸರ್ ಅಹಮದ್ ಖಾನ್, ಸೈಯದ್ ಅಹಮದ್ ಖಾನ್ ಇದನ್ನ ಸ್ಥಾಪನೆ ಮಾಡುವಂಥದ್ದು. ಈ ಒಂದು ವಿಶ್ವವಿದ್ಯಾನಿಲಯದ ಸ್ಥಾಪನೆಯ ಹಿಂದೆ ಬ್ರಿಟಿಷ್ ರಾಜಕಾರಣ, ಡಿವೈಡ್ ಅಂಡ್ ರೂಲ್ ಅನ್ನುವಂಥದ್ದು ಕೆಲಸ ಮಾಡ್ತಾ ಇತ್ತು ಅನ್ನುವಂಥ ಆರೋಪಗಳಿದೆ. ಮೂಲಭೂತವಾಗಿ ವೆಸ್ಟರ್ನ್ ಎಜುಕೇಶನ್ ಅನ್ನ ಮುಸ್ಲಿಮರಿಗೆ ಕೊಡಬೇಕು ಮತ್ತು ಮುಸ್ಲಿಮರಿಗೆ ಒಂದು ಪ್ರತ್ಯೇಕವಾದಂತ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಅನ್ನ ಸ್ಥಾಪಿಸಬೇಕು. ಹಾಗೆ ವೆಸ್ಟರ್ನ್ ಎಜುಕೇಶನ್ ಸಿಸ್ಟಮ್ ಜೊತೆಗೆ ಬ್ರಿಟಿಷರಿಗೆ ಲಾಯಲಿಸ್ಟ್ ಆದಂತ ಸರ್ವೆಂಟ್ಸ್ ಗಳನ್ನ ಪ್ರೊಡ್ಯೂಸ್ ಮಾಡಬೇಕು ಅನ್ನುವಂತ ಆಲೋಚನೆಗಳು ಆ ಸಂದರ್ಭದಲ್ಲಿ ಇತ್ತು ಅಂತ. ಅದರ ಜೊತೆ ಜೊತೆಗೆ ಅಲ್ಲಿ ಒಂದು ಮುಸ್ಲಿಂ ಥಿಯಾಲಜಿಯನ್ನು ಕೂಡ ಇಂಟ್ರೊಡ್ಯೂಸ್ ಮಾಡುವಂತ ಕೆಲಸ ಮಾಡಲಾಗುತ್ತೆ. ಇತಿಹಾಸದ ಪಠ್ಯದಲ್ಲಿ ಉಲ್ಲೇಖವಾಗಿರುವಂತೆ ಒಂದು ಮುಸ್ಲಿಮರಿಗೆ ಎಜುಕೇಶನ್ ಅನ್ನ ಒದಗಿಸುವಂತ ಕೆಲಸ ಒಂದು ಕಡೆ ಮಾಡಿದ್ರೆ, ಮತ್ತೊಂದು ಕಡೆಗೆ ಭಾರತ ವಿಭಜನೆಗೆ ಪರೋಕ್ಷವಾಗಿ ಆಂದೋಲನವನ್ನ ಹುಟ್ಟಿಸುವಂತ ಕೆಲಸ, ಅದಕ್ಕೊಂದು ಬೇಕಾದಂತ ಐಡಿಯಾಲಜಿಕಲ್ ಸಪೋರ್ಟ್ ಬೇಸ್ ಅನ್ನ ಕ್ರಿಯೇಟ್ ಮಾಡುವಂತ ಕೆಲಸವನ್ನ ಇದೇ ಯೂನಿವರ್ಸಿಟಿಯ ಮೂಲಕ ಮಾಡಲಾಯಿತು ಅನ್ನುವಂತ ಆರೋಪವನ್ನ ಅನೇಕ ಇತಿಹಾಸಕಾರರು, ಸ್ವಾತಂತ್ರ್ಯ ಹೋರಾಟಗಾರರು, ಸಮಕಾಲೀನ ಬರಹಗಾರರು ಹೇಳಿದ್ದಾರೆ. ಅದೇನೇ ಆಗಿರ್ಲಿ, ಅಲಿಗಢ್ ಮುಸ್ಲಿಂ ಯೂನಿವರ್ಸಿಟಿ ಅನ್ನುವಂಥದ್ದು ಸಾವಿರದ ಒಂಬೈನೂರ ಇಪ್ಪತ್ತಕ್ಕೆ, ಅಂದ್ರೆ ಏಯ್ಟೀನ್ ಸೆವೆಂಟಿ ಫೈವ್ ಅಲ್ಲಿ ಒಂದು ಕಾಲೇಜ್ ಆಗಿರುವಂತದ್ದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಒಂದು ಯೂನಿವರ್ಸಿಟಿಯಾಗಿ ರೂಪು ಪಡೆಯುತ್ತೆ. ಆದ್ರೆ ಆ ನಂತರದಲ್ಲಿ ಇಂದಿನ ತನಕವೂ ಕೂಡ ಅದೊಂದು ಮೈನಾರಿಟಿ ಇನ್ಸ್ಟಿಟ್ಯೂಷನ್ ಅಥವಾ ಸರ್ಕಾರದ ಆಡಳಿತ ಮತ್ತು ಸರ್ಕಾರ ನಿರ್ವಹಿಸುತ್ತಿರುವ ಇತರ ಯೂನಿವರ್ಸಿಟಿಗಳಂತೆ ಕಾಮನ್ ಯೂನಿವರ್ಸಿಟಿಯ ಅನ್ನುವಂಥ ಒಂದು ಪ್ರಶ್ನೆ ಸದಾಕಾಲ ಬಂದಿದೆ. ನಮಗೆಲ್ಲ ಗೊತ್ತಿರಬೇಕು, ಸಂವಿಧಾನದ ಆರ್ಟಿಕಲ್ ಮೂವತ್ತು ಫಂಡಮೆಂಟಲ್ ರೈಟ್ಸ್ ಅಲ್ಲಿ ಪರಿಚ್ಛೇದ ಒಂದರಲ್ಲಿ ಈ ಒಂದು ಮೈನಾರಿಟಿ ಇನ್ಸ್ಟಿಟ್ಯೂಷನ್ಸ್ ಅಥವಾ ಧಾರ್ಮಿಕ ಮತ್ತು ಲ್ಯಾಂಗ್ವೇಜ್ ಬೇಸಿಸ್ ನಲ್ಲಿ, ಅಂದ್ರೆ ಭಾಷಾ ಅಲ್ಪಸಂಖ್ಯಾತರಿಗೆ ಅವರ ಸಂಖ್ಯೆಯ ದೃಷ್ಟಿಯಿಂದ ಅಥವಾ ಅವರ ಕಲ್ಚರಲ್ ಹಾಗೂ ಅವರ ಒಂದಷ್ಟು ಮೈನಾರಿಟಿ ರೈಟ್ಸ್ ಗಳನ್ನ ಉಳಿಸಿಕೊಳ್ಳುವ ದೃಷ್ಟಿಯಿಂದ ಮೈನಾರಿಟಿ ಇನ್ಸ್ಟಿಟ್ಯೂಷನ್ಸ್ ಗಳನ್ನ ಎಸ್ಟಾಬ್ಲಿಷ್ ಮಾಡುವಂತ ಅಧಿಕಾರವನ್ನ ಸಂವಿಧಾನ ಕೊಟ್ಟಿದೆ. ಆ ಮೂಲಕ ಅವರಿಗೆ ಬೇಕಾದಂತ ಕಾನೂನುಗಳನ್ನು ಅವರೇ ರೂಪಿಸಿಕೊಳ್ಬಹುದು, ಅವರಿಗೆ ಬೇಕಾದಂತ ರೀತಿಯಲ್ಲಿ ಅಡ್ಮಿನಿಸ್ಟ್ರೇಷನ್ ಅನ್ನು ಮಾಡ್ಬೋದು, ಯಾರನ್ನ ಅಪಾಯಿಂಟ್ ಮಾಡ್ಕೊಳ್ ಮಾಡ್ಕೊಳ್ಬೇಕು, ಯಾರು ವಿ ಸಿ ಆಗಿರ್ಬೇಕು, ಮೀಸಲಾತಿ ಕೊಡ್ಬೇಕೋ ಬೇಡವೋ. ಅನೇಕ ಮೈನಾರಿಟಿ ಇನ್ಸ್ಟಿಟ್ಯೂಷನ್ಸ್ ಗಳಲ್ಲಿ ಸರ್ಕಾರದ ಮೀಸಲಾತಿ ನಿಯಮಗಳು ಫಾಲೋನೇ ಆಗೋದಿಲ್ಲ. ಮೈನಾರಿಟಿ ಇನ್ಸ್ಟಿಟ್ಯೂಷನ್ ಅನ್ನುವಂತ ಹೆಸರಿನ ಅಡಿಯಲ್ಲಿ ಸಾಕಷ್ಟು ಭೂಪ್ರದೇಶಗಳನ್ನ ತೆಗೆದುಕೊಳ್ಳುವಂಥದ್ದು ಸುಲಭ ಆಗುತ್ತೆ. ಮತ್ತು ಮೈನಾರಿಟಿ ಎಜುಕೇಶನ್ ಆದ ಕಾರಣ ಅವರೇ ಅಡ್ಮಿನಿಸ್ಟ್ರೇಷನ್ ಮಾಡಬೇಕು ಅಂತ ಹೇಳಿದಾಗ ಸರ್ಕಾರದ ಅಡ್ಮಿನಿಸ್ಟ್ರೇಷನ್ ಅನ್ನುವಂಥದ್ದು ಬರೋದಿಲ್ಲ. ಇಂಥ ನೂರಾರು ಪ್ರಶ್ನೆಗಳು ಆಗಾಗ ಬರ್ತಾ ಇರುತ್ತೆ. ಹಾಗಾಗಿಯೇ ಅನೇಕ ಸಂದರ್ಭದಲ್ಲಿ ಧ್ವನಿ ಅನ್ನುವಂಥದ್ದು ಎತ್ತಾ ಇರುವಂಥದ್ದು. ಮೂಲಭೂತವಾಗಿ ಮೈನಾರಿಟಿ ರೈಟ್ಸ್ ಗಳನ್ನ ಮೈನಾರಿಟಿ ಇನ್ಸ್ಟಿಟ್ಯೂಷನ್ಸ್ಗಳು ಅಥವಾ ನಾವು ಒಂದು ಮೈನಾರಿಟಿ ಆದ ಕಾರಣ ನಮಗೊಂದು ಸ್ಪೆಷಲ್ ರೈಟ್ಸ್ ಕೊಟ್ಟಿದ್ದಾರೆ, ಸ್ಟೇಟ್ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು ಅನ್ನುವಂಥ ದೃಷ್ಟಿಯಲ್ಲಿ ನಮ್ಮನ್ನ ನಾವು ಅಡ್ಮಿನಿಸ್ಟರ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅನ್ನುವಂಥ ಅವಕಾಶ ಇದ್ದಲ್ಲಿ ಒಂದು ಭಾಗ ಆಗಿದ್ರೆ, ಮತ್ತೊಂದು ಭಾಗ ಅದರ ಮಿಸ್ಯೂಸ್ ಅನ್ನುವಂಥದ್ದು ಆಗ್ತಾ ಇದೆ. ಇವತ್ತು ಅನೇಕರು ನಮ್ಗೆ ಮೈನಾರಿಟಿ ಸ್ಟೇಟಸ್ ಬೇಕು ಅಂತ ಕೇಳ್ತಾ ಇರುವಂತದ್ದು this is one of the reason. ತುಂಬಾ ಚೆನ್ನಾಗಿ ಅದನ್ನ ಎಜುಕೇಶನ್ ಇನ್ಸ್ಟಿಟ್ಯೂಷನ್, ಬಿಸ್ನೆಸ್, ಇನ್ನೊಂದು ಮತ್ತೊಂದನ್ನಾಗಿ ಪರಿವರ್ತನೆ ಮಾಡಿಕೊಳ್ಳಬಹುದು ಅಂತ ಹೇಳಿ. ಸೆಕ್ಯುಲರ್ ಸ್ಟೇಟಿನಲ್ಲಿ, ಧರ್ಮ ನಿರಪೇಕ್ಷಿತ ಸ್ಟೇಟಿನಲ್ಲಿ, ವಿಶೇಷವಾಗಿ ಎಲ್ಲಾ ಧರ್ಮ ಮತ ಪಂಥಗಳನ್ನ ಸಮಾನವಾಗಿ ಕಾಣಬೇಕಾದಂತ ಸ್ಟೇಟಿನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಈಕ್ವಲ್ ಪ್ರಮೋಷನ್, ಪಾಸಿಟಿವ್ ಆದಂತ ಸೆಕ್ಯುಲರಿಸಂ ಅನ್ನ ಫಾಲೋ ಮಾಡುವಂತ ಭಾರತದಲ್ಲಿ ಈ ಮೈನಾರಿಟಿ ಇನ್ಸ್ಟಿಟ್ಯೂಷನ್ಸ್ಗಳ ಅಗತ್ಯತೆ ಅಥವಾ ಪ್ರಸ್ತುತತೆ ಏನು ಅನ್ನುವಂಥ ಪ್ರಶ್ನೆ ಆಗಾಗ ಬರ್ತಾ ಇರುತ್ತೆ. ಇದೆಲ್ಲ ಪೀಠಿಕೆಯನ್ನ ನಿಮ್ಮ ಮುಂದೆ ಇಟ್ಟು ಈ ಪ್ರಶ್ನೆಗೆ ಹೋಗೋಣ. ಅಲ್ಲಿ ಒಂದು ಬ್ಯಾಟಲ್ ಇದೆ, ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿ ಅನ್ನುವಂಥದ್ದು ಮೈನಾರಿಟಿ ಇನ್ಸ್ಟಿಟ್ಯೂಷನ್ ಅಥವಾ ಅದು ಸೆಕ್ಯುಲರ್ ಸ್ಟೇಟಿನ ಅಡಿಯಲ್ಲಿ ಎಸ್ಟಾಬ್ಲಿಷ್ ಆಗಿರುವಂತ ಸೆಕ್ಯುಲರ್ ಇನ್ಸ್ಟಿಟ್ಯೂಷನ್ ಅನ್ನುವಂಥದ್ದು. ಅಂದ್ರೆ ಸ್ಟೇಟ್ ಅಡ್ಮಿನಿಸ್ಟ್ರೇಟೆಡ್ ಆದಂತ ರೆಗ್ಯುಲರ್ ಬೇರೆ ಯೂನಿವರ್ಸಿಟಿಗಳಿರುವಂತೆ ಅದು ಕೂಡ ಒಂದು ರೆಗ್ಯುಲರ್ ಯೂನಿವರ್ಸಿಟಿನ. ಇದಕ್ಕೆ ಒಂದು ಐವತ್ತೇಳು ವರ್ಷಗಳ ಲೀಗಲ್ ಬ್ಯಾಟಲ್ ಅನ್ನುವಂಥದ್ದಿದೆ. ನಾನು ಈಗಾಗಲೇ ಹೇಳಿದೆ, ಮೈನಾರಿಟಿ ಕ್ಯಾರೆಕ್ಟರ್ ಅನ್ನುವಂಥದ್ದು ಹೇಗೆ ಡಿಸೈಡ್ ಆಗುತ್ತೆ. ಆರ್ಟಿಕಲ್ ಮೂವತ್ತು ಒಂದರ ಅಡಿಯಲ್ಲಿ ಸಂವಿಧಾನ ಎಂಪವರ್ ಮಾಡುತ್ತೆ. ಇದೆಲ್ಲ ಗೊತ್ತಿರಬೇಕು. ಸಂವಿಧಾನ ಬಂದ ಮೇಲೆ, ಸಂವಿಧಾನ ಯಾವಾಗ ರಚನೆ ಆಗಿದ್ದು? ಸಾವಿರದ ಒಂಬೈನೂರ ಐವತ್ತು, it came into existence. ಆ ಸಂದರ್ಭದ ನಂತರದಲ್ಲಿ ಮೈನಾರಿಟಿಗಳಿಗೆ ಇನ್ಸ್ಟಿಟ್ಯೂಷನ್ಸ್ ಗಳನ್ನ ಎಸ್ಟಾಬ್ಲಿಷ್ ಮಾಡುವಂತ ಅಧಿಕಾರವನ್ನ ಕೊಡಲಾಗಿದೆ. ಮತ್ತು ಈ ಪರ್ಟಿಕ್ಯುಲರ್ ಕಾರಣದಿಂದ ನಿಮ್ಮ ಮೈನಾರಿಟಿ ಕಲ್ಚರಲ್ ರೈಟ್ಸ್ ಗಳನ್ನ, ಎಜುಕೇಶನಲ್ ರೈಟ್ಸ್ ಗಳನ್ನ ಎಸ್ಟಾಬ್ಲಿಷ್ ಮಾಡ್ಕೊಳ್ತೀವಿ, ಸ್ಟೇಟ್ ಇಂದ ಯಾವುದೇ ಡಿಸ್ಕ್ರಿಮಿನೇಷನ್ ಒಳಗಾಗದಂತೆ ಅದನ್ನ ಮೇಂಟೈನ್ ಮಾಡ್ತೀವಿ, ಅದಕ್ಕೋಸ್ಕರ ಇದನ್ನ ಎಸ್ಟಾಬ್ಲಿಷ್. ಈ ಅಲಿಗರ್ ಮುಸ್ಲಿಂ ಯೂನಿವರ್ಸಿಟಿ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ಇಪ್ಪತ್ತಕ್ಕೆ ಯೂನಿವರ್ಸಿಟಿ ಆದಾಗ ಎಲ್ಲ ಪ್ರಾಪರ್ಟಿ ಎಲ್ಲ ಮರ್ಜ್ ಆಗಿ ಒಂದು ಇನ್ಸ್ಟಿಟ್ಯೂಷನ್ ಆಗಿ ಕೆಲಸ ಮಾಡುತ್ತೆ. ಅಲಿಗರ್ನಲ್ಲಿ ಅದು ಎಜುಕೇಶನಲ್ ಒಂದು ಹಬ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ಸಹಜವಾಗಿ ಇದು ಮೈನಾರಿಟಿ ಸ್ಟೇಟಸ್ ಬರುತ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಬಂದಾಗ ಕೋರ್ಟ್ ಅನೇಕ ಸಂದರ್ಭಗಳಲ್ಲಿ ಇದು ಮೈನಾರಿಟಿ ಸ್ಟೇಟಸ್ ಬರಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದೆ. ಬಹಳ ಮುಖ್ಯವಾದಂತ ಬೆಂಚ್ ಮಾರ್ಕ್ ಇದು. ಸಾವಿರದ ಒಂಬೈನೂರ ಇಪ್ಪತ್ತರ ಈ ಒಂದು ವಿಶೇಷವಾಗಿ ಆ ಸಂದರ್ಭದಲ್ಲಿ institution was conferred university status ಅನ್ನೋದನ್ನೇ ಮುಖ್ಯವಾಗಿ ಇಟ್ಟುಕೊಳ್ಳಲಾಗಿದೆ. ಸಾವಿರದ ಒಂಬೈನೂರ ಅರವತ್ತ ಏಳು ಬಹಳ ಮುಖ್ಯವಾಗಿ ಮೊದಲ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟಿನಲ್ಲಿ ಒಂದು ದಾವೆ ಬರುತ್ತೆ, ಎಸ್ ಅಜೀಜ್ ಬಾಷಾ ಮತ್ತು ಇತರರು ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ. ಈ ಕೇಸಿನ ಅಡಿಯಲ್ಲಿ ಚೀಫ್ ಜಸ್ಟಿಸ್ ನ ಅಡಿಯಲ್ಲಿ ಚೀಫ್ ಜಸ್ಟಿಸ್ ಮುಂದೆ ಇದು ಬರುತ್ತೆ. ಈ ಇದರಲ್ಲಿ ಬಂದಾಗ ಸಾವಿರದ ಒಂಬೈನೂರ ಐವತ್ತೊಂದು ಮತ್ತು ಅರವತ್ತೈದರ ಮಧ್ಯೆ ಆ ಈ ಒಂದು ಎ ಎಂ ಯು ಆಕ್ಟ್ ಅನ್ನುವಂಥದ್ದು ಏನು ರಚನೆ ಆಗಿದೆ, ಅದರ ಅಡಿಯಲ್ಲಿ ಇದು ಮೈನಾರಿಟಿ ಇನ್ಸ್ಟಿಟ್ಯೂಷನ್ ಆಗಿರುತ್ತೋ ಅಥವಾ ಇದೊಂದು ಸೆಕ್ಯುಲರ್ ಇನ್ಸ್ಟಿಟ್ಯೂಷನ್ ಆಗಿರುತ್ತೋ ಅನ್ನುವಂಥ ಪ್ರಶ್ನೆ ಬರುತ್ತೆ. ಸಹಜವಾಗಿಯೇ ಅಲ್ಲಿರ್ತಕ್ಕಂಥ ಅಡ್ಮಿನಿಸ್ಟ್ರೇಟಿವ್ ಸೆಟಪ್ ಗಳನ್ನು ನೋಡ್ತಾರೆ. ಮುಂಚೆ ವಿಸಿಟರ್ ಅನ್ನುವಂಥದ್ದು ಗವರ್ನರ್ ಜನರಲ್ ಆಗಿದ್ರು, ಈಗ ಪ್ರೆಸಿಡೆಂಟ್ ಆಗಿದ್ದಾರೆ, ರಾಷ್ಟ್ರಪತಿ ಆಗಿದ್ದಾರೆ. ಹಾಗೂ ಸರ್ಕಾರವೇ ಅನೇಕ ಅಡ್ಮಿನಿಸ್ಟ್ರೇಟಿವ್ ಆಸ್ಪೆಕ್ಟ್ಸ್ ಗಳನ್ನ ಮೇಂಟೈನ್ ಮಾಡೋದ್ರಿಂದ ಸಹಜವಾಗಿ ಇದು ಒಂದು ರೀತಿಯ ಸೆಕ್ಯುಲರ್ ಇನ್ಸ್ಟಿಟ್ಯೂಷನ್, ಇದಕ್ಕೆ ಮೈನಾರಿಟಿ ಸ್ಟೇಟಸ್ ಇಲ್ಲ ಅನ್ನುವಂಥ ಜಡ್ಜ್ಮೆಂಟ್ ಅನ್ನ ಈ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಕೊಡುತ್ತೆ. ಅಲ್ಲಿ ಮುಖ್ಯವಾಗಿ ಹೇಳ್ತಾರೆ, ಮುಸ್ಲಿಮರೇ ಇದನ್ನ ಎಸ್ಟಾಬ್ಲಿಷ್ ಮಾಡಿರ್ಬೋದು, ಆದರೆ ಮೈನಾರಿಟಿ ಆಶಯದ ಅಡಿಯಲ್ಲಿ ಇದನ್ನ ಮಾಡಿದ್ದಾರಾ ಅನ್ನುವಂಥ ಪ್ರಶ್ನೆ ಬಂದಾಗ ಖಂಡಿತ ಇಲ್ಲ. ಅಥವಾ ಸಂವಿಧಾನ ರಚನೆಗೊಂಡ ನಂತರದಲ್ಲಿ ಈ ಕಾನ್ಸ್ಟಿಟ್ಯೂಷನ್ ನ ಥರ್ಟಿ ಆರ್ಟಿಕಲ್ ಒನ್ ಅಡಿಯಲ್ಲಿ ಬರುವಂತ ಆ ಪ್ರೊವಿಷನ್ ಅಡಿಯಲ್ಲಿ ಮಾಡಿದ್ದಾರಾ ಅಂತ ಹೇಳಿದ್ರೆ ಖಂಡಿತವಾಗಿ ಮಾಡಿಲ್ಲ. ಒಂದು ಅಡ್ಮಿನಿಸ್ಟ್ರೇಟಿವ್ ಲೆವೆಲ್, ಎರಡನೇದು ಮುಸ್ಲಿಮರೇ ಮಾಡಿದ್ರು ಕೂಡ ಅಡ್ಮಿನಿಸ್ಟ್ರೇಟಿವ್ ಸೆಟಪ್ ಅನ್ನುವಂಥದ್ದು ಹೇಗಿದೆ, ಅದು ರಾಷ್ಟ್ರಪತಿಗಳು ಅಥವಾ ಯಾವುದು ಸರ್ಕಾರ ಇದೆ ಅದರ ಮೂಲಕ ನಡೀತಾ ಇದೆ. ಹಾಗಾಗಿ ಇದನ್ನ ನಾವು ಒಪ್ಕೊಳ್ಳಿಕ್ ಸಾಧ್ಯ ಇಲ್ಲ ಅಂತ. ನೋಡಿ, ಈ ಹೀಗೆ ಒಂದು ಜಡ್ಜ್ಮೆಂಟ್ ಅನ್ನ ಕೊಟ್ಟ ತಕ್ಷಣ ಸಾವಿರದ ಒಂಬೈನೂರ ಎಂಬತ್ತೊಂದು ಇಡೀ ದೇಶದಲ್ಲಿ ಮುಸ್ಲಿಮರೆಲ್ಲ ಬೀದಿಗಿಳಿದು ಹೋರಾಟ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ತೊಂದು ಕಾಂಗ್ರೆಸ್ ಸರ್ಕಾರ ಇರುತ್ತೆ. ನಮ್ಗೆಲ್ಲ ಗೊತ್ತು ಎಂಬತ್ನಾಲ್ಕರ ಸಂದರ್ಭದಲ್ಲಿ ಏನಾಗುತ್ತೆ, ರಾಜೀವ್ ಗಾಂಧಿ ಆಮೇಲೆ ಬರ್ತಾರೆ, ಅದಕ್ಕಿಂತ ಮುಂಚೆ ಇದ್ದಂತ ಇಂದಿರಾ ಗಾಂಧಿ ಅವರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ನಂತರದಲ್ಲಿ ಬರುವಂತ ರಾಜೀವ್ ಗಾಂಧಿ ಅವರು ಶಾ ಬಾನು ಕೇಸಿನ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಸುಪ್ರೀಂ ಕೋರ್ಟ್ ಕೊಟ್ಟಂತ ಡಿಸಿಷನ್ ನ ವಿರುದ್ಧವಾಗಿ ನಾವು ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ನಮ್ಮ ಅಥವಾ ನಾವು ಧಾರ್ಮಿಕ ಕಾನೂನುಗಳಲ್ಲಿ ಸುಪ್ರೀಂ ಕೋರ್ಟ್ ಯಾವುದೇ ಅಧಿಕಾರ ಇಲ್ಲ, ಅವರಿಗೆ ಅಲಿಮನಿ ಕೊಡಬೇಕು ಅನ್ನುವಂತ ಅಧಿಕಾರವನ್ನು ನಾವು ಒಪ್ಪೋದಿಲ್ಲ ಅನ್ನುವಂತ ಡಿಸಿಷನ್ ಅನ್ನ ತೆಗೆದುಕೊಂಡು ಬಿಡುತ್ತೆ ರಾಜೀವ್ ಗಾಂಧಿ ಸರ್ಕಾರ. ಅದೇ ರೀತಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದು ಪ್ರತ್ಯೇಕವಾಗಿ ಒಂದು ಆಕ್ಟ್ ಅನ್ನ ತರೋದ್ರ ಮೂಲಕ ಅಥವಾ ಅದಕ್ಕೆ ಅಮೆಂಡ್ಮೆಂಟ್ ಅನ್ನ ಮಾಡೋದ್ರ ಮೂಲಕ ಎ ಎಂ ಯು ಆಕ್ಟಿಗೆ ತುಷ್ಟೀಕರಣ ನೀತಿಯೋ ಅಥವಾ ಈ ಪ್ರೆಷರು ಈ ವೋಟ್ ಬ್ಯಾಂಕಿನ ನೀತಿಯೋ ಗೊತ್ತಿಲ್ಲ. ಸೆಕ್ಯುಲರ್ ಸ್ಟೇಟ್ ಯಾವ ಸೆಕ್ಯುಲರ್ ಆಗಿ ಎಲ್ಲವನ್ನ ಪೊರಿಬೇಕಿತ್ತು, ಎಲ್ರಿಗೂ ಸಮಾನ ಅವಕಾಶ ಕೊಡಬೇಕಿತ್ತು, ಅದು ಇಲ್ಲಿ ಒಂದು ಅಮೆಂಡ್ಮೆಂಟ್ ಮಾಡುತ್ತೆ. ಸೆಕ್ಷನ್ ಟೂ ಒನ್ ಮತ್ತು sub section five two C ಅಡಿಯಲ್ಲಿ University was an educational institution, their choice established by Muslims of India and subsequently incorporated as the A M U. ಇದನ್ನ ಹೇಳಿ ಅಲ್ಲಿ ಅವರಿಗೆ ಒಂದು ಮೈನಾರಿಟಿ ಸ್ಟೇಟಸ್ ಅನ್ನ ಅಫರ್ಮ್ ಮಾಡುವಂತ ಕೆಲಸವನ್ನ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಸರ್ಕಾರ ಮಾಡುತ್ತೆ. ರಿಯಲಿ ಥಿಂಕ್ ಮಾಡ್ಬೇಕಾದಂತ ವಿಚಾರ. ಅವತ್ತು ಹಾಗೆ ಕೊಟ್ಟಂತ ಸಂದರ್ಭದಲ್ಲಿ ಎ ಎಂ ಯು ಅದನ್ನ ಹೇಗೆ ಮಿಸ್ಯೂಸ್ ಮಾಡ್ಕೊಳ್ಳುತ್ತೆ? ಎರಡ್ ಸಾವಿರದ ಐದರಲ್ಲಿ ಒಂದು ಅದಕ್ಕೆ ಅದಕ್ಕೆ ಬೇಕಾದಂತ ಕಾಯ್ದೆಯನ್ನ ಅದೇ ಮಾಡ್ಕೊಂಡ್ಬಿಡುತ್ತೆ. ಯಾಕಂದ್ರೆ ಮೈನಾರಿಟಿ ಇನ್ಸ್ಟಿಟ್ಯೂಷನ್ ಅದನ್ನ ಅದೇ ಅಡ್ಮಿನಿಸ್ಟ್ರೇಟ್ ಮಾಡುವಂತ ಅಧಿಕಾರ ಇದೆ. ಏನ್ ಮಾಡುತ್ತೆ, ಐವತ್ತು ಪರ್ಸೆಂಟ್ ರಿಸರ್ವ್ ಸೀಟುಗಳನ್ನ, ಯಾವುದು ಮೆಡಿಕಲ್ ಅಲ್ಲಿ ಇರ್ತಕ್ಕಂಥ ಪಿ ಜಿ ಸೀಟುಗಳು, medical P G, M S, M D ಈ ತರದ ಬರುವಂತ ಮೆಡಿಕಲ್ ಪಿ ಜಿ ಸೀಟುಗಳಲ್ಲಿ ಐವತ್ತು ಪರ್ಸೆಂಟ್ ಅನ್ನ ಮುಸ್ಲಿಮರಿಗೆ ಮೀಸಲಿಡಬೇಕು ಅಂತ ಹೇಳುತ್ತೆ. ಒಂದು ಕಡೆಗೆ ಟ್ಯಾಕ್ಸೇಷನ್, ನಮ್ಮೆಲ್ಲರ ದುಡ್ಡು ಬಳಸಿಕೊಳ್ತಾ ಇರುತ್ತೆ, ಮತ್ತೊಂದು ಕಡೆಗೆ ಗವರ್ಮೆಂಟಿನ ಅಧಿಕೃತವಾದಂತ ಎಲ್ಲ ಯೂನಿವರ್ಸಿಟಿ ಕೊಡೋ ರೀತಿಯಲ್ಲಿ ಫಂಡಿಂಗ್ ಅನ್ನ ಬಳಸ್ಕೊಳ್ಳುತ್ತೆ. Just because it has got the minority status ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ಕೇವಲ ಮುಸ್ಲಿಮರಿಗೆ, ಅಲ್ಲಿ ಎಸ್ ಸಿ ಇಲ್ಲ, ಎಸ್ ಟಿ ಇಲ್ಲ, ಒ ಬಿ ಸಿ ಇಲ್ಲ, ಅಥವಾ ಈ ತರ ಯಾವ ವುಮೆನ್ ಅಂತ ಇಲ್ಲ, ಬೇರೆ ಯಾವುದು ಇಲ್ಲ, ಕೇವಲ if you are Muslim you will get fifty percent ಅನ್ನುವಂಥದ್ದು ಆಗುತ್ತೆ. ಅವಾಗ ಜನರು, ಒಂದಷ್ಟು ಜನರು, ಜನಸಾಮಾನ್ಯರು ಇದನ್ನ ಚಾಲೆಂಜ್ ಮಾಡ್ತಾರೆ. ನಮ್ಮೆಲ್ಲ ದುಡ್ಡಲ್ಲಿ ನೀವು ಬದುಕ್ತಾ ಇದ್ದೀರಿ, ಮೈನಾರಿಟಿ ಸ್ಟೇಟಸ್ ಅನ್ನ ಹೇಗೆಲ್ಲ ಮಿಸ್ಯೂಸ್ ಮಾಡ್ಕೊಳ್ಬೇಕು ಅನ್ನೋದು ನಿಮ್ಮಿಂದ ಕಲಿಬೇಕು. ಅಲ್ಲಿ ನೋಡಿ ಏನ್ ಮಾಡಿದ್ದೀರಿ, ನೇರ ಹೋಗ್ಬಿಟ್ಟು ಇದನ್ನ ಈ ಒಂದು ಮೈನಾರಿಟಿ ಸ್ಟೇಟಸ್ ಅನ್ನ ಬಳಸ್ಕೊಂಡು ನಿಮ್ಗೆ ನೀವೇ ರಿಸರ್ವೇಶನ್ ಅನ್ನು ಕೊಟ್ಟಿದ್ದೀರಿ ಅಂತ ಅಲಹಾಬಾದ್ ಕೋರ್ಟಿನ ಮುಂದೆ ಹೋದಾಗ ಅಲಹಾಬಾದ್ ಕೋರ್ಟ್ ಬಹಳ ಮುಖ್ಯವಾಗಿ ಹೇಳುತ್ತೆ, ಸರ್ಕಾರ ಏನೇ ಮಾಡಿರ್ಲಿ ಅಜೀಜ್ ಬಾಷಾ ಜಡ್ಜ್ಮೆಂಟಿನ ಅಡಿಯಲ್ಲಿ ಇದಕ್ಕೆ ಮೈನಾರಿಟಿ ಇನ್ಸ್ಟಿಟ್ಯೂಷನ್ ಅನ್ನ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ. ಮತ್ತೆ ತುಷ್ಟೀಕರಣ ನೋಡಿ, ಎರಡ್ ಸಾವಿರದ ಆರರಲ್ಲಿ ಅನಿವಾರ್ಯವಾಗಿಯೋ ಅಥವಾ ಏನು ಒತ್ತಡ ಇತ್ತೋ ಗೊತ್ತಿಲ್ಲ, ಅವತ್ತು ಇದ್ದದ್ದು ಯು ಪಿ ಎ ಸರ್ಕಾರ, ಅವರು ಕೂಡ ಸೀದಾ ಹೋಗುತ್ತೆ ಸುಪ್ರೀಂ ಕೋರ್ಟಿಗೆ ಪಿಟಿಷನ್ ಹಾಕುತ್ತೆ. ಅನೇಕರು ಬೇರೆ ಮುಸ್ಲಿಂ ಬಾಡೀಸ್ ಹಾಕೋದು ಬೇರೆ, ಮುಸ್ಲಿಂ ಜನರು ಹಾಕೋದು ಬೇರೆ, ಅಲಿಗರ್ ಯೂನಿವರ್ಸಿಟಿಗೆ ಸಂಬಂಧಪಟ್ಟ ಹಿತಾಸಕ್ತಿ ಹಾಕೋರು ಬೇರೆ. ಕೋರ್ಟಿಗೆ ಹೋಗ್ಬಿಟ್ಟು ಕೇಂದ್ರ ಸರ್ಕಾರ ಕೂಡ ಪಿಟಿಷನ್ ಹಾಕುತ್ತೆ, ಹೇಳುತ್ತೆ ಇದು ಮೈನಾರಿಟಿ ಸ್ಟೇಟಸ್ ಅಂತ ನೀವು ಒಪ್ಕೊಳ್ಬೇಕು, ಇದಕ್ಕೆ ನಂದು ಕೂಡ ಪಿಟಿಷನ್ ಇದೆ ಅಂತ ಹೇಳಿ. ಬಹಳ ವಿಚಿತ್ರವಾದಂತ ಸಂಗತಿ. ಒಂದು ಕಡೆ ಸೆಕ್ಯುಲರ್ ಸ್ಟೇಟು, ಎಲ್ಲ ಧರ್ಮಗಳನ್ನ ಸಮಾನವಾಗಿ ನೋಡುವಂತ ಸ್ಟೇಟು, ಇಲ್ಲಿ ಹೋಗ್ಬಿಟ್ಟು ಇಂಥ ಕೆಲಸ ಮಾಡುತ್ತೆ. ಆದ್ರೆ ಎರಡ್ ಸಾವಿರದ ಹದಿನಾರು ನರೇಂದ್ರ ಮೋದಿ ಅವರ ಸರ್ಕಾರ ಈ ತುಷ್ಟೀಕರಣಕ್ಕೆ ಒಂದು ಫುಲ್ ಸ್ಟಾಪ್ ಆಡ್ಬೇಕು, ಇಲ್ಲಿರ್ತಕ್ಕಂಥ ಇರ್ರಾಷನಾಲಿಟಿ ಮತ್ತು ಅನ್ಸೈಂಟಿಫಿಕ್ ಬೇಸಿಸ್ಗೆ ಕೊನೆ ಆಡ್ಬೇಕು ಅಂತ ಹೇಳಿ ಏನು ಒಂದ್ ಕೆಲಸ ಮಾಡುತ್ತೆ, ಎರಡ್ ಸಾವಿರದ ಹದಿನಾರರಲ್ಲಿ ಹೋಗಿ ಮತ್ತೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಪಿಟಿಷನ್ ಹಿಂದಿನವರು ಹಾಕ್ಬಿಟ್ಟಿದ್ದಾರೆ, ಏನೋ ತುಷ್ಟೀಕರಣ ನೀತಿಯೋ ಏನ್ ನಂಗೆ ಗೊತ್ತಿಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ಈ ಪಿಟಿಷನ್ ಅನ್ನು ವಾಪಸ್ ತೆಗೆದುಕೊಳ್ತೇನೆ ಅಂತ. ಎನಿಹೌ ಆ ಕ್ವಶನ್ ಮತ್ತೆ ಸುಪ್ರೀಂ ಕೋರ್ಟಿನ ಮುಂದೆ ಬಂದಿದೆ. ಹಳೆ ಜಡ್ಜ್ಮೆಂಟ್ ಬಹಳ ರಾಷನಲ್ ಆಗಿ ಕೊಟ್ಟಿದೆ, ಜಸ್ಟ್ because Muslims establish ಮಾಡ್ಬಿಟ್ರು ಅಂತ ಹೇಳಿ ಇದಕ್ಕೊಂದು ಮೈನಾರಿಟಿ ಸ್ಟೇಟಸ್ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದೇ ಬೆಂಚ್ ಮಾರ್ಕ್ ಆಗಿ ಉಳಿಯಲಿದೆ. ಹಾವೆವರ್ ಎಲ್ರಿಗೂ ಕೂಡ ಅವರವರ ವಾಯ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ಲಿಕ್ಕೆ, ರೈಸ್ ಮಾಡ್ಲಿಕ್ಕೆ, ಅವರ ಡಿಮ್ಯಾಂಡ್ ಅನ್ನ ಕೇಳಲಿಕ್ಕೆ ಅವಕಾಶ ಇದೆ. ಈಗ ಸುಪ್ರೀಂ ಕೋರ್ಟಿನ ಮುಂದೆ ಮತ್ತೆ ಈ ಚರ್ಚೆ ಮುಂದುವರೆದು ಬಂದಿದೆ. ಆದರೆ ಇದೊಂದು ಬಹಳ ಮುಖ್ಯವಾದಂತ ಸಂದರ್ಭ. ಇಪ್ಪತ್ತೊಂದನೇ ಶತಮಾನ, ಭಾರತಕ್ಕೆ ನೂರು ವರ್ಷ ಹತ್ರ ಆಗ್ತಾ ಇರ್ತಕ್ಕಂಥ ಸಂದರ್ಭ, ಸ್ವಾತಂತ್ರ್ಯ ಬಂದು ಮೈನಾರಿಟಿ ಸ್ಟೇಟಸ್ ಅನ್ನುವಂಥದ್ದು ಒಂದು ಸಂದರ್ಭದಲ್ಲಿ ಅನಿವಾರ್ಯವಾಗಿ ಕೊಡಲಾಗಿತ್ತು ಏನೋ, ಆದ್ರೆ ಇವತ್ತು ಸ್ಟೇಟಿನ ಜವಾಬ್ದಾರಿ ಅನ್ನುವಂಥದ್ದು ಮತ್ತಷ್ಟು ಎಲಾಂಗೇಟ್ ಆಗಿದೆ, ಮೆಚೂರ್ ಆಗಿದೆ, ಡೆಮೋಕ್ರಸಿಯಾಗಿ ನಾವು ಮೆಚೂರ್ ಆಗಿದ್ದೇವೆ. ಮೈನಾರಿಟಿ ಇನ್ಸ್ಟಿಟ್ಯೂಷನ್ ನ ಸ್ಟೇಟಸ್ ಅನ್ನು ಒಂದು ವೇಳೆ ಕೊಟ್ರೆ ಒಂದು ಹಂತದ ಅಟಾನಮಿ ಓಕೆ, ಆದರೆ ಪವರ್ ಮತ್ತು ಅಡ್ಮಿನಿಸ್ಟ್ರೇಷನ್ ನ ಅಡಿಯಲ್ಲಿ ಸರ್ಕಾರದ ಅನೇಕ ಕಾಯ್ದೆ ಕಾನೂನು ನಿಯಮಗಳನ್ನ ಗಾಳಿಗೆ ತೂರಿ ಮಿಸ್ಯೂಸ್ ಆಗುವಂತ ಸಂದರ್ಭಗಳನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಅದಕ್ಕೋಸ್ಕರ ಡಿಮಾಂಡ್ ಜಾಸ್ತಿ ಆಗ್ತಾ ಇದೆ. ಥರ್ಟಿ ಒನ್ ಎ ಅನ್ನುವಂತ ಆರ್ಟಿಕಲ್ ಏನಿದೆ, ಆರ್ಟಿಕಲ್ ಥರ್ಟಿ ಎ ಅಥವಾ ಥರ್ಟಿ ಒನ್ ಅನ್ನುವಂಥದ್ದು ಏನಿದೆ, ಮೂವತ್ತು sub clause one, that is under fundamental right, right to establish educational institutions for minorities ಅನ್ನೋದನ್ನೇ ಒಂದು ತೆಗೆದು ಹಾಕಿ ಅಥವಾ ಇದರಲ್ಲಿ ಸಮರ್ಪಕವಾದಂತ ಬದಲಾವಣೆಯನ್ನ ಮಾಡಿ ಹಾಕಿ. ಇಲ್ಲದಿದ್ರೆ ಈ ರೀತಿ ಐವತ್ ಪರ್ಸೆಂಟ್ ನಿಮ್ಮ ಕಮ್ಯುನಿಟಿ ಇದ್ದೀರಾ, ಎಲ್ರಿಗೂ ಸೀಟು, ಉಳಿದವರಿಗೆ ಏನು ಇಲ್ಲ ಅನ್ನುವಂತ ಪರಿಸ್ಥಿತಿ ಬರಬಹುದು ಅಂತ ಹೇಳಿ. ಸೆಕ್ಯುಲರ್ ಸ್ಟೇಟಿನಲ್ಲಿ ಇಂಥ ಒಂದು ಮಾನದಂಡವನ್ನ ಫಾಲೋ ಮಾಡುವಂತದ್ದೇ ದೊಡ್ಡ ತಪ್ಪಾಗುತ್ತೆ. ಸೆಕ್ಯುಲರ್ ಸ್ಟೇಟಿನ ಜವಾಬ್ದಾರಿ ಮತ್ತು ಅಡ್ಮಿನಿಸ್ಟ್ರೇಟಿವ್, ಟ್ಯಾಕ್ಸೇಷನ್, ಫಂಡಿಂಗ್ ಎಲ್ಲ ಕಂಟ್ರೋಲ್ ಅದರ ಕೈಯಲ್ಲಿ ಇದ್ದಾಗಲೂ ಕೂಡ ರಾಷ್ಟ್ರಪತಿಯೇ ಅದರ ಮುಖ್ಯಸ್ಥರಾಗಿದ್ರು. ಇದಕ್ಕೊಂದು ಮೈನಾರಿಟಿ ಸ್ಟೇಟಸ್ ಕೊಟ್ಟು ಇಲ್ಲಿ ಒಂದು ರೀತಿಯ ಡಿಸ್ಕ್ರಿಮಿನೇಷನ್ ಮಾಡುವಂತದ್ದು ಕೂಡ ರ್ಯಾಷನಲ್ಲಿಯೂ ಕೂಡ ಸರಿಯಲ್ಲ. ಮತ್ತು ಒಂದು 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 ಸಂಸ್ಥೆ ಯಾವುದನ್ನ ಬಯಸ್ತಾ ಇದೆ ಮತ್ತು ಅದರ ಇತಿಹಾಸವನ್ನ ಅರ್ಥ ಮಾಡಿಕೊಳ್ಳುತ್ತಾ ಭವಿಷ್ಯ ಏನಾಗ್ಬೇಕು ಅನ್ನುವಂತ ನಿರ್ಧರಿಸಬೇಕಾದಂತ ಅನಿವಾರ್ಯತೆ ಕೇಂದ್ರ ಸರ್ಕಾರದ ಮುಂದೆ ಇರುತ್ತೆ, ಭಾರತದ ಜನರ ಮುಂದೆ ಇರುತ್ತೆ. ಹಾಗಾಗಿ ಸಮರ್ಪಕವಾದಂತ ಸಂದರ್ಭದಲ್ಲಿ ಈಗ ಕಾಲ ಏನು ಮಿಂಚಿಲ್ಲ, ಸರಿಯಾದಂತ ಕಾಲದಲ್ಲಿದ್ದೇವೆ. ಬಹುಶಃ ಇದಕ್ಕೊಂದು ಸೂಕ್ತವಾದಂತ ಲಾ ಅಥವಾ ನಿರ್ಣಯವನ್ನ ತೆಗೆದುಕೊಳ್ಳಬೇಕಾದಂತ ಅನಿವಾರ್ಯತೆ ನಮ್ಮೆಲ್ಲರ ಮುಂದೆ ಬಂದು ನಿಂತಿದೆ. ಸರ್ಕಾರ ಇದಕ್ಕೊಂದು ಸೂಕ್ತವಾದಂತ ಕಾನೂನನ್ನ ಮಾಡಿದ್ರೆ ಸುಪ್ರೀಂ ಕೋರ್ಟ್ ಕೂಡ on parity with other universities ಇದಕ್ಕೊಂದು ಮತ್ತೆ ರೀಇಟರೇಟ್, ಯಾವುದು ಅಜೀಜ್ ಕೇಸ್ನಲ್ಲಿ, ಅಜೀಜ್ ಬಾಷಾ ಕೇಸ್ನಲ್ಲಿ ಕೊಟ್ಟಂತ ತೀರ್ಪಿನ ರ್ಯಾಷನಾಲಿಟಿ ಅಡಿಯಲ್ಲೇ ಮತ್ತೊಂದ್ಸತಿ ಅವರ ಈ ತೀರ್ಮಾನವನ್ನ ರೀಇಟರೇಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ನಮಸ್ಕಾರ. ಈ ಚರ್ಚೆ ಉಪಯುಕ್ತವಾಗಿತ್ತು ಅನ್ಕೊಳ್ತೇನೆ. ಧನ್ಯವಾದ. ಜೈ ಹಿಂದ್. ಶಾಬಾನು ಕೇಸ್ನಂತೆ ಇಲ್ಲಿಯೂ ಕೂಡ ಹೇಗೆ ಒತ್ತಡಕ್ಕೆ ಮಣಿದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಬದಲಾವಣೆಯನ್ನು ಮಾಡಲಾಯಿತು ಅನ್ನುವಂಥದ್ದು ಭಾರತೀಯರೆಲ್ಲರೂ ಕೂಡ ನೆನಪಲ್ಲಿ ಇಟ್ಟುಕೊಳ್ಳಬೇಕಾದಂತ ವಿಚಾರ. ನಮಸ್ಕಾರ.